ಸರ್ವೇಭ್ಯೋ ನಮೋ ನಮಃ. Welcome to Eesha Predictions. ಹಿಂದಿನ ಸಂಚಿಕೆಯಲ್ಲಿ ನಾವು ಅಷ್ಟಾದಶ ಶಕ್ತಿಪೀಠಗಳ ಒಂದು ಸ್ತೋತ್ರವನ್ನು ನೋಡಿದ್ವಿ. ಆದಿಶಂಕರಾಚಾರ್ಯರು ಅಷ್ಟಾದಶ ಶಕ್ತಿಪೀಠ ಸ್ತೋತ್ರವನ್ನು ಏನು ರಚಿಸಿದ್ರು ಆ ಸ್ತೋತ್ರವನ್ನು ನಾವು ನೋಡಿದ್ವಿ. ಸೊ ಆ ಸ್ತೋತ್ರದ ಪ್ರಕಾರ ಆ ಹದಿನೆಂಟು ಶಕ್ತಿಪೀಠಗಳು ಯಾವುವು ಮತ್ತು ಎಲ್ಲಿವೆ ಹಾಗೂ ಯಾವ ಒಂದು ಅಂಗ ಅಲ್ಲಿ ಬಿದ್ದಿತ್ತು ಅನ್ನೋದನ್ನು ಸಹ ಈ ಸಂಚಿಕೆಯಲ್ಲಿ ನಾವು ತಿಳ್ಕೊಳ್ಳೋಣ. ಮೊದಲನೆಯದಾಗಿ ಶ್ರೀಲಂಕಾದಲ್ಲಿರೋ ತ್ರಿಕೋಮಲಿ ಶಂಕರಿ ಶಾಂಕರಿ ಪೀಠ ಅಂತ ಸಹ ಇದನ್ನು ಕರೀತಾರೆ. ಇಲ್ಲಿ ಹೃದಯ ಭಾಗ ಬಿದ್ದಿತ್ತು ಅಂತ ಹೇಳಲಾಗುತ್ತೆ. ಇದು ಇಲ್ಲಿ ಶಾಂಕರಿ ದೇವಿಯನ್ನು ಪೂಜೆ ಮಾಡ್ತಾರೆ. ಮುಂದಿನದು ಕಂಚಿ. ಕಂಚಿ ತಮಿಳುನಾಡಲ್ಲಿದೆ. ಕಾಂಚಿ ಕಾಮಕೋಟಿ ಪೀಠ ಅಂತ ಸಹ ಇದನ್ನು ಕರೀತಾರೆ. ಇಲ್ಲಿ ಬಿದ್ದಂತಹ ಭಾಗ ಬಂದು ಕಣ್ಣುಗಳು. ಕಾಮಾಕ್ಷಿ ದೇವಿ ಇಲ್ಲಿಯ ದೇವಿಯಾಗಿದ್ದಾಳೆ. ಮೂರನೆಯದಾಗಿ ಪಾಂಡುವ, ಪಶ್ಚಿಮ ಬಂಗಾಳದಲ್ಲಿ ಇದು ಇದೆ. ಇದನ್ನು ಪ್ರದ್ಯುಮ್ನ ಪೀಠ ಅಂತ ಸಹ ಕರೀತಾರೆ ಮತ್ತು ಇಲ್ಲಿ ಹೊಟ್ಟೆಯ ಭಾಗ ಬಿದ್ದಿತ್ತು ಅಂತ ಹೇಳಲಾಗುತ್ತೆ. ಇಲ್ಲಿಯ ದೇವಿಯನ್ನು ಶೃಂಖಲಾದೇವಿ ಅಂತ ಕರೀತಾರೆ. ನಾಲ್ಕನೆಯದು ಮೈಸೂರು, ನಮ್ಮ ಕರ್ನಾಟಕದಲ್ಲಿ ಕ್ರೌಂಚಪೀಠ. ಇಲ್ಲಿ ಕೂದಲು ಬಿದ್ದಿತ್ತು ಅಂತ ಹೇಳಲಾಗುತ್ತೆ. ಇಲ್ಲಿಯ ದೇವಿ ನಮಗೆಲ್ಲರಿಗೂ ಗೊತ್ತಿದ್ದ ಗೊತ್ತಿರೋದೇ ಚಾಮುಂಡೇಶ್ವರಿ ದೇವಿ. ಆಲಂಪುರ, ಮೊಹು ಮೆಹಬೂ ಮೆಹಬೂಬ್ ನಗರ ತೆಲಂಗಾಣದಲ್ಲಿ ಇದು ಇದೆ. ಯೋಗಿನಿ ಪೀಠ ಅಂತ ಸಹ ಕರೀತಾರೆ. ಆ ಹಲ್ಲುಗಳ ಮೇಲಿನ ಭಾಗ, ಮೇಲಿನ ಹಲ್ಲುಗಳು ಇಲ್ಲಿ ಬಿದ್ದವು ಅಂತ ಹೇಳಲಾಗತ್ತೆ. ಇಲ್ಲಿಯ ದೇವಿ ಬಂದು ಜೋಗುಳಾಂಬ ದೇವಿ. ಮುಂದಿನದ್ದು ಶ್ರೀಶೈಲ, ಆಂಧ್ರ ಪ್ರದೇಶ, ಶ್ರೀಶೈಲ ಪೀಠ. ಕುತ್ತಿಗೆಯ ಭಾಗ ಇಲ್ಲಿ ಬಿದ್ದಿತ್ತು ಅಂತ ಹೇಳಲ್ಪ ಹೇಳಲಾಗುತ್ತೆ. ಭ್ರಮರಾಂಬ ದೇವಿ. ಕೊಲ್ಹಾಪುರದ ಮಹಾಲಕ್ಷ್ಮಿ ಮುಂದಿನದು ಮಹಾರಾಷ್ಟ್ರದಲ್ಲಿದೆ. ಶ್ರೀಪೀಠ ಅಂತ ಸಹ ಕರೀತಾರೆ. ದೇವಿಯ ಎಡಗೈ ಇಲ್ಲಿ ಬಿದ್ದಿತ್ತು ಅಂತ ಹೇಳಲಾಗುತ್ತೆ. ಮಹಾಲಕ್ಷ್ಮೀ ದೇವಿಯನ್ನು ಪೂಜಿಸ್ತಾರೆ. ಮುಹುರ್, ಇದು ಮಹಾರಾಷ್ಟ್ರ ಜಿಲ್ಲೆಯಲ್ಲೇ ಬರುತ್ತೆ. ಇದನ್ನು ರೇಣುಕಾಪೀಠ ಅಂತ ಸಹ ಕರೀತಾರೆ. ಇಲ್ಲಿ ದೇವಿಯ ಹಿಂಭಾಗ ಬಿದ್ದಿತ್ತು ಎಂದು ಹೇಳಲಾಗುತ್ತೆ. ರೇಣುಕಾ ದೇವಿಯನ್ನು ಇಲ್ಲಿ ಪೂಜಿಸ್ತಾರೆ. ಮುಂದಿನದು ಉಜ್ಜಯಿನಿ, ಮಧ್ಯಪ್ರದೇಶ. ಉಜ್ಜಯಿನಿ ಪೀಠ ಅಂತ ಸಹ ಕರೀತಾರೆ. ಇಲ್ಲಿ ದೇವಿಯ ಜಿಹ್ವ ಅಂದರೆ ನಾಲಿಗೆ ಬಿದ್ದಂಥ ಸ್ಥಳ ಅಂತ ಹೇಳಲಾಗುತ್ತೆ. ಇಲ್ಲಿಯ ದೇವಿ ಮಹಾಕಾಳಿ ದೇವಿ. ಮುಂದಿನದು ಪೀಠಿಕಾಪುರ, ಆಂಧ್ರ ಪ್ರದೇಶ. ಇದನ್ನು ಪುಷ್ಕರಣಿ ಪೀಠ ಅಂತ ಸಹ ಕರೆಯಲಾಗುತ್ತೆ. ಇಲ್ಲಿ ದೇವಿಯ ಲೆಫ್ಟ್ ಆರ್ಮ್ ಬಿದ್ದಿತ್ತು ಅಂತ ಹೇಳಲಾಗುತ್ತೆ. ಅಂದರೆ ಎಡಗೈಯಿನ ಒಂದು ಭಾಗ.
ಇಲ್ಲಿಯ ದೇವಿಯನ್ನು ಪುರೋಹಿತಿಕ ದೇವಿ ಎಂದು ಕರೆಯಲಾಗುತ್ತೆ. ಮುಂದಿನ ದೇವಿ ಜಾಜ್ಪುರದ ಒಡಿಶಾನಲ್ಲಿ ಕಂಡುಬರುತ್ತಾಳೆ. ಒಡ್ಯಾನ ಪೀಠ ಎಂದು ಸಹ ಇದನ್ನು ಕರೆಯಲಾಗುತ್ತೆ. ದೇವಿಯ ನಾಭಿ ಭಾಗವು ಅಲ್ಲಿ ಬಿದ್ದಿತ್ತು ಎಂದು ಹೇಳಲಾಗುತ್ತೆ. ಬಿರಾಜದೇವಿ ಎಂಬ ಹೆಸರಿನಿಂದ ಆಕೆಯಲ್ಲಿ ಪೂಜೆಗೆ ಒಳಗಾಗ್ತಾಳೆ. ಮುಂದಿನದ್ದು ದ್ರಾಕ್ಷಾರಾಮ, ಆಂಧ್ರ ಪ್ರದೇಶದಲ್ಲಿ ದ್ರಾಕ್ಷಾರಾಮ ಪೀಠ ಅಂತ ಸಹ ಇದನ್ನು ಕರೆಯಲಾಗುತ್ತೆ. ದೇವಿಯ ದೇವಿಯ ಎಡ ಗೆನ್ನೆಯ ಒಂದು ಭಾಗ ಇಲ್ಲಿ ಬಿದ್ದಿತ್ತು ಅಂತ ಹೇಳಲಾಗುತ್ತೆ. ಮಾಣಿಕ್ಯಾಂಬ ದೇವಿ ಇಲ್ಲಿ ಪೂಜೆಗೆ ಒಳಗಾಗ್ತಾಳೆ. ಮುಂದಿನ ಪೀಠ ಬಂದು ಗೌಹಾಟಿ ಅಸ್ಸಾಂನಲ್ಲಿದೆ. ಕಾಮರೂಪಿ ಪೀಠ ಅಂತ ಸಹ ಇದನ್ನು ಕರೆಯಲಾಗುತ್ತೆ. ಯೋನಿಯ ಭಾಗವು ಇಲ್ಲಿ ಬಿದ್ದಿದೆ ಎಂದು ಹೇಳಲಾಗುತ್ತೆ. ಈಕೆಯನ್ನು ಕಾಮಾಖ್ಯಾದೇವಿ ಎಂದು ಪೂಜಿಸಲಾಗುತ್ತೆ. ಮುಂದಿನದು ಪ್ರಯಾಗ, ಉತ್ತರ ಪ್ರದೇಶದಲ್ಲಿ ಪ್ರಯಾಗ ಪೀಠ. ಬೆರಳುಗಳು ಇಲ್ಲೂ ಬಿ ಇಲ್ಲಿ ಬಿದ್ದಿವೆ ಎಂದು ಹೇಳಲಾಗುತ್ತೆ. ಮಾಧವೇಶ್ವರಿ ದೇವಿ ಎಂದು ಇಲ್ಲಿ ಪೂಜಿಸಲ್ಪಡುತ್ತಾಳೆ. ಮುಂದಿನ ಸ್ಥಳ ಜ್ವಾಲಾಮುಖಿ, ಹಿಮಾಚಲ ಪ್ರದೇಶ. ಇದನ್ನು ಜ್ವಾಲಾಮುಖಿ ಪೀಠ ಅಂತ ಕೂಡ ಕರೀತಾರೆ. ಇಲ್ಲಿ ತಲೆಯ ಭಾಗ ಬಿದ್ದಿದೆ ಅಂತ ಹೇಳಲಾಗುತ್ತೆ. ಇಲ್ಲಿಯ ದೇವಿ ವೈಷ್ಣವ ದೇವಿ. ಮುಂದಿನದ್ದು ಗಯಾ, ಬಿಹಾರ್. ಗಯಾ ಪೀಠ, ಸ್ತನದ ಭಾಗ ಇಲ್ಲಿ ಬಿದ್ದಿದೆ ಎಂದು ಹೇಳಲಾಗುತ್ತೆ. ಮತ್ತು ಇಲ್ಲಿನ ದೇವಿ ಬಂದು ಸರ್ವಮಂಗಳ ದೇವಿ. ವಾರಣಾಸಿ, ಉತ್ತರ ಪ್ರದೇಶ್. ವಾರಣಾಸಿ ಪೀಠ, ಗಂಟಲಿನ ಭಾಗ ಇಲ್ಲಿ ಬಿದ್ದಿದೆ ಅಂತ ಹೇಳಲಾಗುತ್ತೆ. ವಿಶಾಲಾಕ್ಷಿ ದೇವಿ. ಕೊನೆಯದಾಗಿ ಕಾಶ್ಮೀರ, ಸಾರಸ್ವತಿ ಪೀಠ, ತುಟಿಗಳು ಇಲ್ಲಿ ಬಿದ್ದಿವೆ ಅಂತ ಹೇಳಲಾಗುತ್ತೆ. ಸರಸ್ವತಿ ದೇವಿ. ಇನ್ನು ಮುಂದಿನ ಸಂಚಿಕೆಯಲ್ಲಿ ನಾವು ಒಂದೊಂದೇ ಸ್ಥಳದ ಬಗ್ಗೆ ವಿಸ್ತಾರವಾಗಿ ತಿಳ್ಕೊಳ್ತಾ ಹೋಗೋಣ. ಧನ್ಯವಾದಗಳು.